Jai Siyaram. Jai Siyaram.
ಇದೇನಪ್ಪ ಮುಸ್ಲಿಂ ಆಗಿದ್ಕೊಂಡು ಇವರ ಬಾಯಲ್ಲಿ ಸೀತಾರಾಮ್ ಅಂತ ಬರ್ತಿದೆ ಅಂತ ನೀವು ಕೂಡ ಆಶ್ಚರ್ಯ ಪಡ್ತಿದ್ದೀರಾ? ಹೌದು ಸ್ನೇಹಿತರೆ, ಇವರು ಸೌದಿ ಅರೇಬಿಯಾದ ರಾಜ. ಕೇವಲ ಸೀತಾರಾಮನ ಮೇಲೆ ಭಕ್ತಿ ಮಾತ್ರವಲ್ಲ, ರಾಮ ಮಂದಿರಕ್ಕೆ ದೇಣಿಗೆಯನ್ನು ಕೂಡ ನೀಡಿದ್ದಾರೆ. ಇವರು ದೇಣಿಗೆ ನೀಡಲು ಕಾರಣವೇನು ಎಂದು ತಿಳಿದರೆ ನಿಜಕ್ಕೂ ನೀವು ಕೂಡ ಶಾಕ್ ಆಗ್ತೀರಾ. ಆ ಸಂಪೂರ್ಣ ವಿಡಿಯೋವನ್ನು ನೋಡುವ ಮುನ್ನ ಈ ವಿಷಯವನ್ನು ನಿಮ್ಮ ಮುಂದೆ ತರಲು ಒಂದು ಪ್ರಯತ್ನವನ್ನ ಮಾಡಿದ್ದೀನಿ. ನನ್ನ ಈ ಶ್ರಮಕ್ಕೆ ನಿಮ್ಮ ಮೆಚ್ಚುಗೆ ಸಿಕ್ಕಿದ್ರೆ ಸಾಕು, ಅದುವೇ ಒಂದು ಲೈಕ್. ತಪ್ಪದೆ ಲೈಕ್ ಮಾಡ್ತೀರಲ್ವಾ ಫ್ರೆಂಡ್ಸ್? ಹಾಗೆ ನೀವು ನಮ್ಮ ಚಾನೆಲ್ನ ಇನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವು ಕೂಡ ರಾಮನ ಭಕ್ತರಾಗಿದ್ರೆ ಜೈ ಶ್ರೀರಾಮ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಜನವರಿ 22 ಅಂದರೆ ಇವತ್ತಿಗೆ ಸರಿಯಾಗಿ 8 ದಿನಗಳ ಹಿಂದೆಯಷ್ಟೇ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯಾಯಿತು. ಆಗ ಇಡೀ ದೇಶವು ಹಬ್ಬದ ವಾತಾವರಣದಲ್ಲಿ ಮುಳುಗಿ ತೇಲಾಡುತ್ತಿತ್ತು. 500 ವರ್ಷಗಳಿಂದ ಅಯೋಧ್ಯೆಯಲ್ಲಿ ಎಷ್ಟೋ ಹೋರಾಟಗಳು ನಡೆಯಿತು. ಹಿಂದೂ ಮುಸ್ಲಿಮರ ನಡುವೆ ಕಲಹಗಳು ನಡೆಯಿತು. ಆ ಸಮಯದಲ್ಲಿ ಹಲವರ ಜೀವಗಳೇ ಹೋಯಿತು. ಇನ್ನು ಸುಪ್ರೀಂ ಕೋರ್ಟ್ ತೀರ್ಪಿನ ಬಳಿಕ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಕಟ್ಟಲು ಮುಂದಾದರು. ಆದರೆ ಹಲವು ಭಾರತದ ಮುಸ್ಲಿಮರಿಗೆ ಈ ವಿಚಾರ ಇಷ್ಟವಿರಲಿಲ್ಲ. ಆದರೆ ಈಗ ಅಯೋಧ್ಯೆ ರಾಮ ಮಂದಿರಕ್ಕೆ ಸೌದಿಯ ರಾಜ ಭಾರಿ ಮೊತ್ತವನ್ನ ದಾನ ಮಾಡಿದ್ದಾರೆ. ಈ ಮೊತ್ತವನ್ನು ಕೇಳಿ ಭಾರತದ ಮುಸ್ಲಿಮರೇ ಆಶ್ಚರ್ಯಗೊಂಡಿದ್ದಾರೆ. ಅಸಲಿಗೆ ಸೌದಿಯ ರಾಜ ಇಷ್ಟೊಂದು ಕೋಟಿ ರಾಮ ಮಂದಿರಕ್ಕೆ ದೇಣಿಗೆ ನೀಡಿರೋದು ಯಾಕೆ ಗೊತ್ತಾ? ಇದೇನಪ್ಪಾ, ಇಸ್ಲಾಂ ಧರ್ಮವನ್ನ ಪಾಲಿಸುವ ಸೌದಿ ಅರೇಬಿಯಾದ ರಾಜ ಅಯೋಧ್ಯೆ ದೇವಾಲಯಕ್ಕೆ ಯಾಕೆ ದೇಣಿಗೆಯನ್ನ ಕೊಟ್ಟಿದ್ದಾರೆ ಅನ್ನುವ ಪ್ರಶ್ನೆ ನಿಮಗೂ ಕಾಡ್ತಿರುತ್ತೆ. ನಿಜಕ್ಕೂ ಸೌದಿಯ ರಾಜ ಅಯೋಧ್ಯೆಗೆ ದೊಡ್ಡ ಮೊತ್ತವನ್ನ ನೀಡಿದ್ದಾರೆ. ನಾವು ದುಬೈ ರಾಜರ ಬಗ್ಗೆ, ಸೌದಿ ರಾಜರ ಬಗ್ಗೆ ತುಂಬಾ ವಿಷಯಗಳನ್ನ ಕೇಳಿದ್ದೇವೆ. ಇವರ ಬಳಿ ತುಂಬಾ ಹಣವಿರುತ್ತೆ. ಬಂಗಾರವಾಗಿರಬಹುದು, ಬಂಗಾರದ ಕಾರ್ಗಳೇ ಆಗಿರಬಹುದು, ಇನ್ನು ಮನೆಯಲ್ಲಿ ಚೇರ್ಗಳಿಂದ ಹಿಡಿದು ಬಾತ್ರೂಮಿನ ನಲ್ಲಿಗಳವರೆಗೂ ಕೂಡ ಎಲ್ಲಾ ಚಿನ್ನದಲ್ಲೇ ಮಾಡ್ಕೊಂಡಿರ್ತಾರೆ. ಅಷ್ಟೊಂದು ದುಡ್ಡು ಇವರ ಹತ್ತಿರ ಇರುತ್ತೆ. ಹೇಳಬೇಕಂದ್ರೆ ಈ ಭೂಮಿಯ ಮೇಲೆ ಇವರಷ್ಟು ರಾಯಲ್ ಆಗಿ ಯಾರೂ ಕೂಡ ಬದುಕುತ್ತಿಲ್ಲ ಅಂತಾನೆ ಹೇಳಬಹುದು. ಇನ್ನು ಸೌದಿಯಲ್ಲೂ ಕೂಡ ಹಿಂದೂ ದೇವಾಲಯವನ್ನ 2021ರಲ್ಲಿ ಮೊದಲ ಬಾರಿಗೆ ತೆರೆಯಲಾಯಿತು. ಇದು ರಾಮ, ಶಿವ, ಗಣೇಶ ಸೇರಿ 16 ದೇವರುಗಳ ದೇವಸ್ಥಾನವಾಗಿತ್ತು. ಈ ದೇವಸ್ಥಾನದಲ್ಲಿ ವಿಶೇಷ ಪೂಜೆಗಳನ್ನು ಕೂಡ ಮಾಡಿದರು. ಇನ್ನು ಈ ಮಂದಿರಕ್ಕೆ ಅಲ್ಲಿನ ಹಿಂದೂಗಳು ಮಾತ್ರವಲ್ಲದೆ ಮುಸ್ಲಿಮರು ಕೂಡ ಭೇಟಿ ನೀಡ್ತಿದ್ದಾರೆ.
ಇನ್ನು ಇವರು ಕೊಟ್ಟಿರೋ ದೇಣಿಗೆಯಿಂದ ಓವೈಸಿನಂತಹ ಭಾರತದ ಮುಸ್ಲಿಮರು ಈ ನಡೆಯನ್ನ ಟೀಕಿಸಿದ್ದಾರೆ. ಆದರೆ ನಮ್ಮ ಭಾರತದಲ್ಲೂ ಕೂಡ ಹಲವು ಮುಸ್ಲಿಮರು ರಾಮ ಮಂದಿರಕ್ಕೆ ದೇಣಿಗೆಯನ್ನ ನೀಡಿದ್ದಾರೆ. ಕಾಶಿಯಲ್ಲಿರುವ 22 ಮುಸ್ಲಿಂ ಕುಟುಂಬಗಳು ರಾಮ ಮಂದಿರದ ನಿರ್ಮಾಣಕ್ಕೆ 2.5 ಲಕ್ಷ ರೂಪಾಯಿ ದೇಣಿಗೆ ನೀಡಿದ್ದರು. ಇನ್ನು ಆ ಮುಸ್ಲಿಂ ಕುಟುಂಬಕ್ಕೆ ಸೇರಿರುವ ಇಕ್ರಾ ಖಾನ್ ಎಂಬುವ ಮಹಿಳೆ ತನ್ನ ಕೈಯ ಮೇಲೆ ಶ್ರೀರಾಮ್ ಎಂದು ಅಚ್ಚೆಯನ್ನ ಕೂಡ ಹಾಕಿಸಿಕೊಂಡಿದ್ದಾರೆ. ರಾಮನ ಮೇಲಿನ ಭಕ್ತಿಯನ್ನು ಈ ರೀತಿ ನಿರೂಪಿಸಿದ್ದಾಳೆ ಆ ಮಹಿಳೆ. ಇನ್ನು ಗುಜರಾತ್ಗೆ ಸೇರಿರುವ ಮುಸ್ಲಿಂ ಡಾಕ್ಟರ್ ದಂಪತಿ ಹಮೀದ್ ಮನ್ಸೂರಿ, ಮುಮ್ತಾಜ್ ಮನ್ಸೂರಿ ಕುಟುಂಬವು 1.5 ಲಕ್ಷ ರೂಪಾಯಿ ರಾಮ ಮಂದಿರಕ್ಕೆ ದೇಣಿಗೆಯನ್ನ ನೀಡಿದರು. ಈ ರೀತಿ ಭಾರತದಲ್ಲೂ ಅನೇಕ ಮುಸ್ಲಿಮರು ಕೂಡ ರಾಮ ಮಂದಿರಕ್ಕೆ ದೇಣಿಗೆಯನ್ನು ನೀಡಿದ್ದಾರೆ. ಇನ್ನು ಸೌದಿ ಅರೇಬಿಯಾದ ರಾಜ ಮೊಹಮ್ಮದ್ ಬಿನ್ ಸಲ್ಮಾನ್ ರವರು ಅಯೋಧ್ಯೆಯ ರಾಮ ಮಂದಿರಕ್ಕೆ 50 ಕೆಜಿ ಚಿನ್ನವನ್ನು ದೇಣಿಗೆಯಾಗಿ ನೀಡಿದ್ದಾರೆ. ಇದು ಬರೋಬ್ಬರಿ 34 ಕೋಟಿ ರೂಪಾಯಿ. ಇದಕ್ಕೆ ಮುಖ್ಯವಾದ ಕಾರಣ ರಾಮನ ಮೇಲಿರುವ ಅವರ ಭಕ್ತಿ ಮತ್ತು ಪ್ರಧಾನಿ ನರೇಂದ್ರ ಮೋದಿಯೊಂದಿಗಿರುವ ಸ್ನೇಹ ಸಂಬಂಧ. ಸೌದಿ ರಾಜನಿಗೆ ಮೋದಿ ಮೇಲೆ ಎಷ್ಟು ಪ್ರೀತಿ ಅಂದ್ರೆ, ನಮ್ಮ ದೇಶದಲ್ಲಿ ಭಾರತ್ ರತ್ನ ಹೇಗೋ ಸೌದಿ ಅರೇಬಿಯಾದ ಅಬ್ದುಲ್ ಅಜೀಜ್ ಅಲ್ ಸೌದ್ ಎಂಬುವ ಅತ್ಯುನ್ನತ ಪ್ರಶಸ್ತಿಯನ್ನು ಮೋದಿಗೆ ನೀಡಿ ಗೌರವಿಸಿದರು. ಮತ್ತು ಮೋದಿ ಪ್ರಧಾನಿಯಾಗೋ ಮುಂಚೆ ಸೌದಿಯಲ್ಲಿ ಒಂದೇ ಒಂದು ಹಿಂದೂ ದೇವಾಲಯ ಕೂಡ ಇರಲಿಲ್ಲ. ಆದರೆ ಈಗ ಹಲವೆಡೆ ಹಿಂದೂ ದೇವಾಲಯಗಳನ್ನು ಕಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿನ ರಾಜ ಖುದ್ದು ದೇವಸ್ಥಾನಕ್ಕೆ ಬಂದು ಜೈ ಸಿಯಾರಾಮ್ ಎಂದು ಹೇಳಿದ್ದಾರೆ. ಈ ವಿಡಿಯೋ ನಿಮಗಾಗಿ.
ಜೈ ಸಿಯಾರಾಮ್.
ಇಂತಹ ರಾಜರ ಅದ್ಭುತ ನಡೆಯಿಂದ ನಮ್ಮ ಭಾರತದ ಮುಸ್ಲಿಮರು ಬುದ್ಧಿ ಕಲಿಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.